ಡಿಸೆಂಬರ್ 25ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ 28ನೇ ತಾರೀಕು ರಾತ್ರಿ 9 ಗಂಟೆ ತನಕ ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ನಂಬರ್ 6ರಲ್ಲಿ ದ್ವಿತೀಯ ಆಯುರ್ವೇದ ವಿಶ್ವ ಸಮ್ಮೇಳನ ನಡೀಲಿಕ್ಕಿದೆ. ಇದರಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾದ ಹಿರಿಯರ ತನಕ ಎಲ್ಲರೂ ಬಂದು ಆನಂದಿಸಬಹುದಾದ, ತುಂಬ ಜ್ಞಾನವನ್ನು ಪಡ್ಕೊಳ್ಬಹುದಾದಂಥ ಒಂದು ಸಮ್ಮೇಳನ. ಸಾಮಾನ್ಯವಾಗಿ ವೈದ್ಯಕೀಯ ಸಮ್ಮೇಳನಗಳಲ್ಲಿ ವೈದ್ಯಕೀಯ ವಿಚಾರಗಳು ಮಾತ್ರ ಇರ್ತದೆ. ಇದರಲ್ಲಿ ಹಾಗಲ್ಲ, ವೈದ್ಯರಿಗೆ ಬೇಕೋ ಅದೇನೆಲ್ಲ ಇದೆ. ಮತ್ತು ಬೃಹತ್ ಸಂಖ್ಯೆಯಲ್ಲಿ ಸುಮಾರೊಂದು 5,000ದಷ್ಟು ಆಯುರ್ವೇದ ವೈದ್ಯರು ಮತ್ತು ವೈದ್ಯ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ಪದವಿ ಮಾಡ್ತಾ ಇರುವವರೆಲ್ಲ ಅಧಿಕೃತವಾಗಿ ಭಾಗವಹಿಸಲಿಕ್ಕಿದ್ದಾರೆ. ಲಕ್ಷಾಂತರ ಜನರು ಭಾಗವಹಿಸುವ ಈ ಕಾರ್ಯಕ್ರಮದಲ್ಲಿ ಜನರಿಗೆ ಜ್ಞಾನ ಸಿಗುವಂತಹ ಅನೇಕ ವಿಚಾರಗಳು, ನಾವು ಬದುಕಿನಲ್ಲಿ ಏನು ಮಾಡಿದರೆ ಚೆನ್ನಾಗಿರ್ಲಿಕ್ಕೆ ಆಗ್ತದೆ, ನಾವು ದಿನಚರಿ ನಮ್ಮದು ಹೇಗಿದ್ದರೆ ತುಂಬ ಆರೋಗ್ಯಪೂರ್ಣ ಬದುಕು ಇರ್ತದೆ, ಯಾವ ಕಾಲಕ್ಕೆ ಸರಿಯಾಗಿ ಹೇಗಿರಬೇಕು, ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕಾದ್ರೆ ಆಯುರ್ವೇದದಲ್ಲಿ ಏನೆಲ್ಲ ಹೇಳಿದ್ದಾರೆ, ಯುವಜನರು ಶಕ್ತಿಯುತವಾಗಿರಬೇಕು ಅಂತಾದರೆ ಏನೆಲ್ಲ ಮಾಡಬೇಕು, ಹೀಗೆ ಪ್ರತಿಯೊಂದು ವಿಚಾರ ನಮ್ಮ ಬದುಕಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳ ಎಕ್ಸಿಬಿಷನ್ಗಳಿದೆ, ಎಕ್ಸ್ಪೀರಿಯನ್ಸ್ ಸೆಂಟರ್ಗಳಿದೆ, ಅನೇಕ ಪ್ರದರ್ಶನಗಳು ಬೇರೆ ಬೇರೆ ನಡೀಲಿಕ್ಕಿದೆ. ಆಹಾರ ವಸ್ತುಗಳ ಬಗ್ಗೆ, ಯಾವ ಆಹಾರ ಯಾರಿಗೆ ಸೂಕ್ತ ಅಂತ ಹೇಳೋ ಬಗ್ಗೆ ಅದರ ಬಗ್ಗೆ ಪ್ರದರ್ಶನ ನಡೀಲಿಕ್ಕಿದೆ. ದೇಶಿ ಗೋತಳಿಗಳ ಪ್ರದರ್ಶನ ಇದೆ, ಅದರ ಬಗ್ಗೆ ಮಾಹಿತಿ ಕೂಡ ಇರ್ತದೆ. ಅದರ ಹಾಲು ಯಾಕೆ ಶ್ರೇಷ್ಠ ಅಂತ ಹೇಳೋ ಮಾಹಿತಿ. ಆಮೇಲೆ ಧನ್ವಂತರಿ ಪೂಜೆ, ಧನ್ವಂತರಿ ಮಹಾಯಜ್ಞ ಪ್ರತಿನಿತ್ಯ ನಡೀಲಿಕ್ಕಿದೆ. ಸುಮಾರು ಒಂದು 350ಕ್ಕೂ ಹೆಚ್ಚು ಮಳಿಗೆಗಳ ಮೂಲಕ ಬೇರೆ ಬೇರೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಇವರು ಅದರ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಸ್ವದೇಶಿ ಮೇಳ ನಡೀಲಿಕ್ಕಿದೆ. ಸುಮಾರು 200ರಷ್ಟು ಸ್ಟಾಲ್ಗಳಿರುವಂಥ ಸ್ವದೇಶಿ ಮೇಳ. ಎಲ್ಲ ಮಧ್ಯಮ ವರ್ಗದ ಜನರು ಪ್ರತಿಯೊಬ್ಬರು ಕೂಡ ಬಂದು ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂಥ ವಸ್ತುಗಳನ್ನು ಒದಗಿಸುವಂಥ ಸ್ವದೇಶಿ ಮೇಳ ಅರಮನೆ ಮೈದಾನದಲ್ಲಿ ನಡೀಲಿಕ್ಕಿದೆ. ಹಾಗೆ ಪಾಕೋತ್ಸವ, ಆಹಾರಕ್ಕೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಆಹಾರ ವೈವಿಧ್ಯಗಳು, ಅದರ ರುಚಿಯನ್ನು ನೋಡಿ ಸವಿದು ತುಂಬ ಹಿತವಾಗಿ ನಮ್ಮ ದೇಹವನ್ನು ಹೇಗೆ ಇಟ್ಕೊಳ್ಳೋದು, ಅದು ಎಲ್ಲವೂ ನಡೀಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ತುಂಬ ದೊಡ್ಡ ಲೋಕ. ಆಳ್ವಾಸ ಸಾಂಸ್ಕೃತಿಕ ಸಂಭ್ರಮ ಆರಂಭ ದಿವಸ ಸುಮಾರು 350ರಷ್ಟು ಕಲಾವಿದರು ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ಎರಡನೇ ದಿವಸ ಬಡಗು ತೆಂಕುತಿಟ್ಟುಗಳ ಯಕ್ಷಗಾನ ಪ್ರದರ್ಶನ, ಹಾಗೆ ಲೇಸರ್ ಬೀಮ್ ಶೋ. ಮೂರನೇ ದಿವಸ ಪ್ರವೀಣ್ ಗೋಡ್ಕಿಂಡಿ ಮತ್ತು ತಂಡದವರಿಂದ ಕೊಳಲು ವಾದನದ ನಿನಾದ, ಅದ್ರ ಜೊತೆಯಲ್ಲಿ ಮರಳು ಚಿತ್ರ.
ಪಿಕ್ಸೆಲ್ ಪೋಯಿ ಹಾಗೂ ಶ್ಯಾಡೋ ಪ್ಲೇ, ಶ್ಯಾಡೋ ಶೋ ಈ ಕಾರ್ಯಕ್ರಮಗಳು, ಕೊನೆ ದಿವಸ ಹುಲಿವೇಷ, ಚೆಂಡೆವಾದನ ಹಾಗೂ ತಾಳವಾದ್ಯ ವೈಭವ, ಆನೂರು ಅನಂತಕೃಷ್ಣ ಶರ್ಮ ಅವರ ನೇತೃತ್ವದಲ್ಲಿ ತಾಳವಾದ್ಯ ವೈಭವ, ಹೀಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ದೊಡ್ಡ ಲೋಕ ಅಲ್ಲಿ ತೆರೆದಿಡಲಿಕ್ಕಿದೆ. ಜೊತೆಯಲ್ಲಿ ಬೇರೆ ಬೇರೆ ಆಯುರ್ವೇದ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಆಯುರ್ವೇದಕ್ಕೆ ಸಂಬಂಧಪಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೀ ದಿವಸ ನಡೆಯಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರೂ ಬನ್ನಿ. ಚಿಕ್ಕ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಬಂದು ಕಣ್ಣು ತುಂಬಿಕೊಳ್ಬೋದು, ಹೊಟ್ಟೆ ತುಂಬಿಸ್ಕೊಳ್ಬೋದು. ಎಲ್ಲ ಕಾರ್ಯಕ್ರಮಗಳನ್ನು ಆಸ್ವಾದಿಸಿ, ಕೇಳಿ, ನೋಡಿ ಖುಷಿಪಟ್ಟು ತೆರಳ್ಬೋದು. ತನ್ಮೂಲಕ ಮುಂದಿನ ಭವಿಷ್ಯದಲ್ಲಿ ಆರೋಗ್ಯವನ್ನು ತುಂಬ ಚೆನ್ನಾಗಿಟ್ಟುಕೊಳ್ಳುವ ಹಾಗೆ ಒಂದು ಅಡಿಪಾಯವನ್ನು ಒದಗಿಸುವಂಥ ಈ ಎರಡನೇ ವಿಶ್ವ ಆಯುರ್ವೇದ ಸಮ್ಮೇಳನಕ್ಕೆ ತಾವೆಲ್ಲರೂ ಬನ್ನಿ ಅಂತ ನಮ್ರವಾಗಿ ವಿನಂತಿಸ್ತೇನೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.